ಒಬ್ಬ ಹೆಣ್ಮಗಳಿಗೆ 4 ಮಂದಿ ಮಕ್ಕಳ, 4 ಮಂಗ್ಳಿ ಮಕ್ಕಳು ಸಾಕ್ಬೇಕಂದ್ರೆ ಭಾಳ ಕಷ್ಟ ಐತಿ. ಆದರೂ ತಂದೆ ತಾಯಿ ನೋಡ್ರಿ, ವಾವಪ್ಪ ತಂದೆ ಏನೋ ಆಗಿ ತೀರ್ಕೊಂಡ್ಬಿಟ್ಟಿದ್ದ. ತಾಯಿ ಮತ್ತೊಬ್ಬರ ಮನೆಗೆ ಹೋಗಿ ಮುಸುರಿ ತಿಕ್ಕಿ ಆ ಮಕ್ಕಳನ್ನು ಓದಿಸ್ತಿದ್ಲು, ಹೊಟ್ಟೆ ತುಂಬ ಊಟ ಹಾಕ್ತಿದ್ಲು, ತಾನು ಉಪವಾಸ ಮಲಗ್ತಿದ್ಲು. ಆದ್ರೆ ಮಕ್ಕಳಿಗೆ ಮಾತ್ರ ಚಲೋ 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 ಕೊಡ್ತಿದ್ಲು. ತಾ ಹರಕದ ಬಟ್ಟೆ ಹಾಕೊಂತಿದ್ಲು, ಮಕ್ಕಳಿಗೆ ಮಾತ್ರ ಚಲೋ ಬಟ್ಟೆನ ಕೊಡಿಸ್ತಿದ್ಲು. ಇದು ಯಾವ ತಂದೆ ತಾಯಿ ಆದ್ರೂ ಮಾಡತ್ತಾರ. ಆದ್ರೆ ಜಗತ್ನಾಗ ವಿಪರ್ಯಾಸ ಏನಾಗೈತೆ ಅಂದ್ರೆ, 12 ಮಂದಿ ಮಕ್ಕಳಿದ್ರೆ ಇಬ್ರು ತಂದೆ ತಾಯಿ ಅವ್ರನ್ನ ಭಾಳ ಚಂದ ನೋಡ್ಕೊಂತಾರ. ಆದ್ರೆ 12 ಮಂದಿ ಮಕ್ಕಳು ಕೊಡ್ಕೊಂಡು ಒಬ್ಬ ತಂದೆ ತಾಯಿ ನೋಡ್ಕೊಳ್ಳಾರ್ದಂತ ಹಣೆ ಬರ ಇವತ್ತಿನ ಜಗತ್ನಾಗ ನಿರ್ಮಾಣ ಆಗೈತಿ. ಇದನ್ನ ತಲೆಯಾಗ ಇಟ್ಕೊಳ್ಬೇಕು, ಜಗತ್ತು ಯಾವ ಕಡೆ ಹೊಂಟೈತೆ ಅಂತ. ನೋಡಿ, ಯಾವಾಗ ಆ 4 ಮಂದಿ ಮಕ್ಕಳಿಗೆ ಆ ತಾಯಿಗೂ ಒಂದಿಷ್ಟೇನೋ ಅಸ್ತಮ ರೋಗ ಬಂದು ಆಕಿಗೆ ಏನೂ ದುಡಿಯಾಕ ಆಗ್ಲಾರ್ದಂತ ಟೈಮ್ದೊಳಗೆ ಮಕ್ಕಳಿಗೆ ಏನು ಹಾಕ್ಬೇಕು? 4 ಮಂದಿ ಮಕ್ಕಳು ಸಣ್ಣ ಸಣ್ಣ ಹೋದವ, ಯಾರು ಮನ್ಯಾಗ ಹೋಗಿ ಬೇಡ್ಕೊಂಡ್ ಬಂದಿದ್ದು ಕೊಟ್ಟಿದ್ದನ್ನ ಸಣ್ಣ ಸಣ್ಣ ಮಕ್ಕಳಿಗೆ ಕೊಡ್ತಿದ್ದು. ದೊಡ್ಡ ಹುಡುಗಿಗೆ ನೀ ತಡ್ಕೊಂತಿ ತಡ್ಕೋಪ, ನೀ ತಡ್ಕೊಂತಿ ತಡ್ಕೋಪ, ತಡ್ಕೋ ತಡ್ಕೊಂಡ್ರೆ ಎಲ್ಲಿ ಮಟ್ಟ ತಡ್ಕೊಂತಾವ? ಊಟ ಇಲ್ಲ ಅಂತ ಎಲ್ಲಿ ಮಟ್ಟ ತಡ್ಕೊಳಕಾಗ್ತದ? ಏನು ತಡ್ಕೊಳಕ್ ಆಗ್ಲೇ ಇಲ್ಲ. ಎಷ್ಟು ತಡ್ಕೊಂಡು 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 8-10 ದಿವಸ ಊಟ ಇಲ್ಲಾರ್ದಕ್ಕೆ ಒಂದೇ ಹುಡುಗ ಏನಿತ್ತಲ್ಲ ಅದು ಪ್ರಾಣ ಬಿಟ್ಟೇ ಬಿಡುತ್ತೆ. ಒಂದೇ ಹುಡುಗ ಊಟ ಇಲ್ಲ ಅಂದ್ ಬಿಟ್ಟು ಬಿಡ್ಬೇಕಲ್ಲ, ಊಟ ಇಲ್ಲಾರ್ದಕ್ಕೆ ಪ್ರಾಣ ಬಿಟ್ಟ ಮೇಲೆ ಅವಾಗ ನಮ್ಮ ಮಂದಿ ನೋಡ್ರಿ, ನೀವು ಇದ್ದಾಗ ಒಟ್ಟ ಯಾರು ಅಡಿಗೆ ಓದ್ ಕೊಡಂಗಿಲ್ಲ. ಸತ್ ಮೇಲೆ ಕೂಡಿ ಉಣ್ಣಾಕ ಹೋಗ್ಕರನೇ ಅವ ನಿಮ್ಮೂರಾಗ ಹೋಗ್ಕರನ್ ನೀವು ಹೋಗಿರಲ್ಲ. ಸತ್ತ ಮೇಲೆ ಕೂಡಿ ಉಣ್ಣಾಕ ಹೋದವ್ರ ಬಗ್ಗೆ ನನಗೆ ಇಷ್ಟು ಒಂಥರ ಭಾರಿ ಇದು ಅನಿಸ್ತೈತಿ. ಇವ್ರು ಹೋಗ್ಯಾರ, ಅದಕ್ಕೆ ಹೋಗ್ಯಾರ, ಕೂಡಿ ಉಣ್ಣಾಕ ಹೋಗ್ಯಾರ, ಅಡಿಗೆ ಪಡಿಗೆ ಮಾಡ್ಕೊಂಡು ಅವ್ರ ಮನ್ಯಾಗ ಹೋಗಿ ಒಂದಿಷ್ಟು ಕೂಡಿ ಉಂಡು ಬರ್ಬೇಕಂತನೂ ಹೋಗಿರ್ತಾರೆ. ಅಲ್ಲಿ ಊಟ ಮಾಡೋ ಟೈಮ್ದಾಗ ಮತ್ತೆ ಕಟ್ಕೊಂಡು ಹೋಗಿದ್ದ ಅವ್ರನ್ನ ಉಣಸಾಕ್ ಹೋಗಿರೋ, ಹೌದಿಲ್ಲ? ಮತ್ತೆ ನೀವು ಹೌದಲ್ಲ, ಇವ ಕಟ್ಕೊಂಡು ಹೋಗಿದ್ದ ಅವ್ರನ್ನ ಉಣಸಾಕ್ ಹೋಗಿರಿ ನೀವು. ಮತ್ತೆ ಆ ಹೆಣ್ಮಗಳು ಏನಾರ ಮತ್ತೆ ಎಷ್ಟು ದಿವಸ ಗಂಡನ ನೆನಪಿನಾಗ ಅಳ್ಕೊಂತ ಕುಂದ್ರುದು, 2 ರೊಟ್ಟಿ ತಂದಾರ ತಗೋ, ಭಾಳ ದಿವಸ ಆಗಿಲ್ಲ ತಿಂದಿಲ್ಲ ಅಂತ ತಿಳ್ಕೊಂಡು 2 ರೊಟ್ಟಿ ಹೆಚ್ಚು ತಿನ್ಲ ಅಂದ್ರೆ ಮನೆ ಕಟ್ಟಿ ಮೇಲೆ ಕುತ್ಕೊಂಡು ಚಲುವ ಏನ್ರಿ ಆ ಹೆಣ್ಮಗಳು ಮೊನ್ನೆ ಗಂಡ ಸತ್ತಾನ, ನಾ ಹೋದ ರೊಟ್ಟಿಯಾಗ 4 ರೊಟ್ಟಿ ತಿಂದ್ ನೋಡ್ರಿ. ನೀವು ಉಣಸಾಕ್ ಹೋದವ್ರಲ್ಲ, ಆಕಿನೂ ಸಾಯಿ ಹೊಡ್ಯಾಕ ಹೋದವ್ರು. ಅಂದ್ರ ಗಂಡ ಸತ್ತಾನಂದ್ರೆ ನೀ ಏನ್ ಮಾಡಬೇಡ ಅಂತ ಹಿಂಗ ಹೇಳುವಂತ ಪ್ರಕೃತಿ ಒಳಗೆ ಬೇಕತ್ತೀವಿ ನಾವು. ವಿಚಾರ ಮಾಡ್ಕೊಳ್ರಿ, ಹೋಗಿದ್ದು ಉಣಸಾಕ, ಸತ್ತ ಮೇಲೆ ಉಣಸಾಕ ಹೋಗೋರು ಭಾಳ ಮಂದಿ ಅದಾರ್ರಿ. ಸತ್ತ ಮೇಲೆ ಉಣಸಾಕ ಹೋಗೋರು ರಗಡ್ ಮಂದಿ ಅದಾರ. ಯಾವಾಗ ಇರಂಗಿಲ್ಲಲ್ಲ, ಇರಲಾರ್ದಂತ ಟೈಮ್ದೊಳಗೆ ಯಾರಿಗೆ ಹಸುವಾಗ್ಯದ ಅವ್ರನ್ನ ಕರೆದು ಉಣಸವ್ರು ದೊಡ್ಡವ್ರ ಅಕ್ಕರೆ ಹೊರತಾಗಿ ಹೊಟ್ಟೆ ತುಂಬಿದ ಮೇಲೆ ಸತ್ತ ಮೇಲೆ ಉಣಸಾಕ ಹೋಗೋರು ಯಾವತ್ತೂ ದೊಡ್ಡವರಾಗಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಚಲೋ ಇದನ್ನ ಕೊಟ್ಟ ನೋಡ್ರಿ ಭಗವಂತ, ನಮ್ಗೆ ಏನ್ ಬೇಕಾದ್ದು ಕೊಟ್ಟಾನ. ಕೆಲವು ಮಂದಿ ರೊಕ್ಕ ಐತೆ ಅಂತ ತಿಳ್ಕೊಂಡು ಎಲ್ಲೆಲ್ಲರೂ ಹೋಗಿ ಏನೇನೋ ಉಂಡು ಬರ್ತಾರೆ. ಉಣ್ಣಕ್ ನಮ್ದೇನು ತಪ್ಪಗಾರ ಇಲ್ಲ. ಆದ್ರೆ ಇಲ್ಲಿ ನೋಡ್ರಿ, ಇವತ್ತೆಲ್ಲರೂ ಎಷ್ಟು ಚಂದ ಮದ್ವಿ ಮೊದ್ಲಿ ಹಾಕೊಂಡ್ ಬಂದಿರಿ, ಎಷ್ಟು ಚಲೋ ಇದು ಉಣ್ಣೋದು ಒಂದು ಆನಂದ ರೀ. ಇಟ್ಟಾಕೊಂಡ ಇದ್ರೊಳಗೆ ನೀವು 5 ಸ್ಟಾರ್ ಹೋಟೆಲ್ನಾಗ ಹೋಗಿ ಉಂಡು ಬಂದ್ರೆ ಈ ಆನಂದ ಸಿಗ್ತೈತೆ ನೀವು ನಿಮಗೆ? 5 ಸ್ಟಾರ್ ಹೋಟೆಲ್ನಾಗ ಹೋಗಿ ಉಣ್ಣಾಕತ್ತಿದ್ರಂದ್ರೆ ಈ ಆನಂದ ಸಿಗಾಕ ಸಾಧ್ಯ ಇಲ್ಲ. ಅಲ್ಲಿ ಹೊಡ್ಯಾವ ಸೆಲೂಟ್ ಹೊಡ್ಯಾಕತ್ತಾನಂದ್ರೆ ನಿಮ್ಮ ಪಾಕೆಟ್ನಾಗಿನ ನೋಟಿಗೆ ಹೊಡ್ಯಾಕತ್ತಾನ ಅಟ್ಟ ಅವ, ನೀ ನನಗೆ ಹೊಡ್ಯಾಕತ್ತಾನಂತ ತಿಳ್ಕೊಂಬಂದ್ರೆ ಹುಚ್ಚಕ್ಕಿ ಅಟ್ಟ. ಅವ ಸೆಲೂಟ್ ಹೊಡ್ಯಾಕತ್ತಾನ ಅಂದ್ರೆ ಅವನ ಚಿತ್ತ ನಿಮ್ಮ ಪಾಕೆಟಿನ ಮೇಲೆ ಐತಿ. ನಿಮ್ಮ ಮನ್ಯಾಗಿರುವಂತ ನಿಮ್ಮ ತಾಯಿ, ನಿಮ್ಮ ಮನ್ಯಾಗಿರ್ತಕ್ಕಂಥ ನಿಮ್ಮ ತಾಯಿ ನಿನಗೊಂದು ತುತ್ತು ರೊಟ್ಟಿ, ಒಣ ರೊಟ್ಟಿ ಚಟ್ನಿ ಕೊಡಾಕತ್ತಾಳ ಅಂದ್ರೆ ಆಕಿನ ಚಿತ್ತ ನಿನ್ನ ಹೊಟ್ಟಿ ಮೇಲೆ ಐತೆ ಹೊರತಾಗಿ ನಿನ್ನ ಪಾಕೆಟಿನ ಮೇಲೆ ಮನಿ ತಾಯಿ ಇರಂಗಿಲ್ಲ ಅನ್ನುವಂಥದ್ದು ನಾವೆಲ್ಲ ತಲೆಯಾಗಿಟ್ಕೋಬೇಕಾಗ್ತದೆ.
5 ಸ್ಟಾರ್ ಹೋಟೆಲ್ನಾಗ ಹೋಗಿ ಕುತ್ಕೊಂಡು 25,000 ರೂಪಾಯಿ ರೊಕ್ಕ ಖರ್ಚು ಮಾಡಿ ಆ ಹೋಟೆಲ್ನಾಗ ಅಷ್ಟ ಕುಂಡ ರೊಕ್ಕ ಖರ್ಚು ಮಾಡಿ ಉಂಡು ಬರೋದಕ್ಕಿಂತ ಅದ 25,000 ರೂಪಾಯಿ ರೊಕ್ಕ ತಗೊಂಡು ಬಂದು ಅದನ್ನ ಮನಿ ಮಂದಿಗೆಲ್ಲ ಸಂತಿ ಮಾಡಕ್ ಕೊಟ್ಟು ಆ ಸಂತಿ ರೊಕ್ಕದಾಗ ಚಲೋ ಚಲೋ ಅಡಿಗೆ ಮಾಡ್ಕೊಂಡು ನಿಮ್ಮ ಮನಿ ಸ್ಟೇರ್ಕೇಸ್ ಮೇಲೆ ಹೋಗಿ ಕುತ್ಕೊಂಡು ನೋಡ್ರಿ. ಮನಿ ಸ್ಟೇರ್ಕೇಸ್ ಮೇಲೆ ಕುತ್ಕೊಂಡು ಚಂದಾಗಿ ಇದ್ರಾಗ ನೀವು ಮಾಡಿದ ಸಾರು, ಅವ್ರು ಮಾಡಿದ ಅನ್ನ, ಮತ್ತೊಬ್ಬರು ಮಾಡಿದ ರೊಟ್ಟಿ ಎಲ್ಲಾರು ಕೂಡ್ಕೊಂಡು ಉಣ್ಕೊಂತ ಮನಿ ಸ್ಟೇರ್ಕೇಸ್ ಮೇಲೆ ಹತ್ಕೊಂಡು ಕೂಡಿ ಉಣ್ಣಾಕ್ ಹತ್ತಿದ್ರಂದ್ರೆ ಭಗವಂತ ನಿರ್ಮಾಣ ಮಾಡಿರ್ತಕ್ಕಂಥ ಕೋಟಿ ಕೋಟಿ ಸ್ಟಾರ್ ಬುಡಕ್ ಕುತ್ಕೊಂಡು ಊಟ ಮಾಡುವಂತ ಆನಂದ ಭಗವಂತ ಕೊಟ್ಟಾನಂದ್ರೆ ಇದಕ್ಕಿಂತ ದೊಡ್ಡದು ಇನ್ನೇನು ಕೊಡೋಕಾಕೈತೆ ಅವನು. ಮತ್ತೆ ಅಜ್ಜಾರ್ ಹೇಳ್ಯಾರಂತ ಈಗ ತಾಟ್ ತೊಗೊಂಡು ಹೋಗಿದ್ದೀರಿ ನೀವು. ಕಾರಣ ಇಂಥದ್ದು ಯಾವಾಗಾರ ಒಮ್ಮೆ ಮಾಡ್ಕೋಬೇಕಾಗ್ತದೆ, ಯಾವಾಗಾರ ಒಮ್ಮೆ ನೋಡ್ಕೋಬೇಕಾಗ್ತದೆ. ಯಾವಾಗ 4 ಮಂದಿ ಮಕ್ಕಳು ಅದ್ರಾಗ ಒಬ್ಬ ತೀರ್ಕೊಂಡ, ಮನಿ ಮಗ್ಗಲಾಗಿರೋರೆಲ್ಲ ತಗೋ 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 ಅಂತ ತಂದು ಕೊಟ್ರು. ತಂದು ಕೊಟ್ಟು ಕೂಡ್ಲೇನ 4 ದಿವಸ ಎಷ್ಟು ಖುಷಿ ಇತ್ತು ಹುಡುಗರಿಗೆ ಅಂದ್ರೆ, ಅಣ್ಣ ಸತ್ತಾನಂತ ತಿಳ್ಕೊಂಡು ದುಃಖ ಇರ್ಲಿಲ್ಲ, ಅಣ್ಣ ಸತ್ತಾನಂತ ದುಃಖ ಇರ್ಲಿಲ್ಲ, ಅಣ್ಣ ಸತ್ತಿದ್ದಕ್ಕೆ 3 ತಿಂಬ ಹೊಟ್ಟೆ ತುಂಬ ಊಟ ಸಿಕ್ತಲ್ಲ ಅಂತ ಖುಷಿ ಪಡ್ತಿದ್ವು ಸಣ್ಣ ಹುಡುಗರು. ಸಣ್ಣ ಹುಡುಗರು ಖುಷಿ ಪಡ್ತಿದ್ವು. ಮತ್ತೆ ಹೊಳ್ಳಿ ಅದ ಹಾಡೆ ಅದ ರಾಗ. ಮತ್ತೆ 8 ದಿವಸ ಆದ್ಮೇಲೆ ಅವ್ರು ಏನ್ ದಿವಸ ಅಳೋರಿಗೆ ಸಾಯೋರು ಯಾರ್ರಿ? ದಿವಸ ಅಳೋರು ಸಾಯೋರಿಗೆ ಅಳೋರು ಯಾರು? ಅವ್ರು ಹಂಗ ಸಾಯ್ಕೊಂತ ಹೋಗ್ತಾರ, ಅಳತಾರನ್ರಿ? ಹಂಗಂತ ತಿಳ್ಕೊಂಡು ಮತ್ತೆ ಹೊಳ್ಳಿ ಅದ ಪ್ರಕಾರ ಚಲೋ ಆದ ಕೂಡ್ಲೆ 8 ದಿವಸ ಆದ ಮೇಲೆ ಕೊನೆಯ ಮಗ ತಾಯಿ ಸೀರಿ ಸೆರಗನ್ನ ಹಿಡಿದು ಜಗ್ಗಿ ಜಗ್ಗಿ ಕೇಳ್ತಿತ್ತಂತೆ. ಏನ್ ಕೇಳ್ತಿತ್ತು ಅಂದ್ರೆ, ಅಮ್ಮ ಒಂದೇ ಅಣ್ಣ ಸತ್ತಾಗ 4 ದಿವಸ ಹೊಟ್ಟೆ ತುಂಬ ಊಟ ಸಿಕ್ಕಿತ್ತಮ್ಮ, ಇನ್ನೊಬ್ಬ ತಮ್ಮ ಅಣ್ಣ ಯಾವಾಗ ಸಾಯ್ತಾನಮ್ಮ? ನೋಡ್ರಿ, ಹಸಿವು ಅನ್ನೋದು ಹೆಂಗಿರ್ಬೇಕು, ಹಸಿವು ಅನ್ನುವಂಥದ್ದು ಹೆಂಗಿರ್ತದೆ. ಅದಕ್ಕೆ ಅವ್ರು ಹೇಳಿದರು, ನೀನೊಮ್ಮೆ ಎನ್ನಂತೆ ಒಡಲುಗೊಂಡು ತೋರ. ಇಂಥ ಹಸಿವಿನ ಪ್ರಸಂಗದೊಳಗೆ ಮದರ್ ತೆರೇಸ ನೋಡಿ ಒಂದು ಡಬರಿ ಒಳಗೆ ಬೌಲ್ ಒಳಗೆ ಅನ್ನ ತಗೊಂಬಂದು ಕೊಟ್ಲು. ಅಮ್ಮ ನಿನ್ನ ಮಕ್ಕಳು ಉಂಡ ಊಟ ಇಲ್ಲ ಅದಕ್ಕೆ ಸಾಯಕತ್ತಾವ, ತಗೋ ಇದನ್ನು ಊಟ ಮಾಡಿಸು ಅಂತ ಅಂದಾಗ ಆಕಿ ತನ್ನ ಮಕ್ಕಳಿಗೆ ಊಟ ಮಾಡಿಸ್ಬೇಕಿಲ್ಲ, ತನ್ನ ಮಕ್ಕಳು ಸಾಯಕತ್ತಾವ, ಮಕ್ಕಳಿಗೆ ಊಟ ಮಾಡಿಸ್ಬೇಕಿಲ್ಲ. ಬಡ ಬಡ ತೊಗೊಂಡು ಹೋಗಿ ಪಕ್ಕದ ಮನೆಯವ್ರಿಗೆ ಊಟ ಕೊಟ್ಟು ಡಬರಿ ತೊಳ್ಕೊಂಬಂದು ಕೊಟ್ಲಕ್ಕಿ. ಎಷ್ಟು ಸಿಟ್ಟು ಬಂತು ಮದರ್ ತೆರೇಸಾಗ. ಅವಾಗಂತಾಳಕಿ, ನಿನ್ನ ಮಕ್ಕಳು ಕಣ್ಣು ಮುಂದೆ ಸಾಯಕತ್ತಾವ ನೋಡಕತ್ತೀನಿ ನಾನು, ಆದ್ರೆ ಎಷ್ಟರ ಸೊಕ್ಕಿರ್ಬೇಕು ನಿನಗೆ, ನಾ ಕೊಟ್ಟ ಅನ್ನವನ್ನು ಅವ್ರಿಗೆ ಉಣಿಸ್ಲಾರ್ದನ ಪಕ್ಕದ ಮನೆಯವ್ರಿಗೆ ಕೊಟ್ಟು ಬರ್ತೀಯಲ್ಲ, ಯಾಕೆ ಹಿಂಗೆ ಮಾಡಿದಿ ಅಂತ ಕೇಳಿದ್ರೆ ಅವಾಗ ಆ ತಾಯಿ ಹೇಳಿರುವಂಥ ಮಾತು ಎಲ್ಲ ತಾಯಂದ್ರೆ ನೆನಪಾಗಬೇಕು. ಇದು ನಮ್ಮ ದೇಶದ ನಮ್ಮ ತಾಯಂದ್ರ ಸಂಸ್ಕೃತಿ ಅನ್ನೋದಕ್ಕೆ ಈ ಮಾತು ಹೇಳಕತ್ತೀನಿ. ಅವಾಗ ಆ ಹೆಣ್ಮಗಳಂತಾಳ, ನೋಡಮ್ಮ ನಿನ್ನೆ ಮೊನ್ನೆ ಕೊಟ್ಟಿದ್ದ ಅನ್ನ ಉಂಡು ನನ್ನ ಮಕ್ಕಳು ಇನ್ನೂ 2 ದಿವಸ ಬದುಕ್ತಾವ, ಇನ್ನೇ 2 ದಿವಸ ಇಲ್ಲ ಅಂದ್ರೂ ನನ್ನ ಮಕ್ಕಳು ಬದುಕ್ತಾವ, ಆದ್ರೆ ಪಕ್ಕದ ಮನೆಯವ್ರು ನನಕ್ಕಿಂತ ಬಡವರು ಅದಾರ, ಇವತ್ತು ಕೊಡ್ಲಿಲ್ಲ ಅಂದ್ರೆ ನಾಳೆ ನನ್ನ ಮಗ ಸತ್ತಂಗೆ ಅವ್ರ ಮಗ ಸಾಯವದಾನ, ಅದಕ್ಕೆ ಹೋಗಿ ಕೊಟ್ಟು ಬಂದಿನೇ ಹೊರತಾಗಿ ಸೊಕ್ಕಿನಿಂದ ಕೊಟ್ಟು ಬಂದಿಲ್ಲ ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾರ ಅಂತಂದ್ರೆ ವಿಚಾರ ಮಾಡ್ಕೋಬೇಕು. ನನ್ನ ಮಕ್ಕಳು ಸಾಯಿ ಟೈಮ್ದೊಳಗೂ ಸಹಿತ ಮತ್ತೊಬ್ಬರ ಮನೆ ಮಕ್ಕಳು ಏನಾದ್ರೂ ಆಗಾಕತ್ತಾರ ಅಂತಂದ್ರೆ ಅವ್ರಿಗೊಂದಿಷ್ಟು ಸಹಾಯ ಮಾಡೋದೇನೈತಲ್ಲ, ಇದು ನಿಜವಾದ ಮನುಷ್ಯತ್ವವೇ ಹೊರತಾಗಿ ಯಾರಿಗಾರ ಆಕ್ಸಿಡೆಂಟ್ ಆದಂಥ ಟೈಮ್ದೊಳಗೆ ಪಟ್ನ ಜೀವ ಉಳಿಯುವಂಥ ಟೈಮ್ದೊಳಗೆ ಇದ್ದಾಗಲೂ ಸಹಿತ ಒಂದು ಸಹಾಯ ಮಾಡ್ಲಾರ್ದಂಗೆ ಅವ್ರದ್ದೊಂದು ಫೋಟೋ ತಕೊಂಡು ಸೆಲ್ಫಿ ಹೊಡ್ಕೊಂತ ನಿಂದ್ರವ್ರು ರಗಡು ಮಂದಿ ಅದಾರೆ ಹೊರತಾಗಿ ನಾವು ಯಾರು ಕೂಡ ಸಹಾಯ ಮಾಡೋದಕ್ಕೆ ಹೋಗೋ ಅಲ್ಲ.
ಒಂದು ಕಾಗಿ ನೋಡ್ರಿ, ಒಂದು ಕಾಗಿ ಸತ್ರ ನೂರಾರು ಕಾಗಿಗಳು ಓಡೋಡಿ ಬರ್ತಾವ, ನೂರಾರು ಕಾಗಿಗಳು ಓಡೋಡಿ ಬರ್ತಾವ. ಯಾಕ? ಅದಕ್ಕೆ ಯಾರು ಆಮಂತ್ರಣ ಕೊಟ್ಟಿಲ್ಲ, ಯಾರು ಇದನ್ನು ಕೊಟ್ಟಿಲ್ಲ. ಕೆಲವೊಂದು ಊರಾಗ ಸತ್ತವ್ರಿಗೆ ಮಣ್ಣು ಕೊಡಕ್ ಬರಲಿಲ್ಲ ಅಂತ ದಂಡ ಹಾಕ್ತಾರೆ. ಯಾಕೆ ಇದನ್ನೆಲ್ಲ ಮಾಡೋದು? ದಂಡ ಹಾಕುವಂತ ಪರಿಸ್ಥಿತಿ ಬಂದೈತೆ ನಮಗೆ? ಒಂದು ಮಂಗ್ಯ ಸತ್ತ ಅಂದ್ರೆ ನೂರಾರು ಮಂಗ್ಯಗಳು ಓಡಿ ಬರ್ತಾವ. ಯಾರು ಅದಕ್ಕೆ ಆಮಂತ್ರಣ ಕೊಟ್ಟಾರ? ಯಾರು ಅದಕ್ಕೆ ನೀ ಒಂದ್ ಸಣ್ಣ ಜಗಳ ಮಾಡಿ ಸತ್ತಿದ್ರೆ, ಒಂದ್ ಸಣ್ಣ ಜಗಳ ಮಾಡಿ ಸತ್ತಿದ್ರೆ ಇವನ ಮನೆಗೆ ನಾವು ಹೋಗಂಗಿಲ್ಲ, ನನ್ನ ಮನೆಗೆ ನೀ ಬರಬೇಡ ಅಂತ ತಿಳ್ಕೊಂಡು ನಾವು ಬದುಕಾಕತ್ತೀವಿ ಅಂತಂದ್ರೆ ನಾವು ಯಾವ ದಿಕ್ಕಿಗೆ ಹೊಂಟಿವಿ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇದ್ರೊಳಗೆ ನಾ ಹೇಳಬೇಕಾಗಿರುವಂಥದ್ದೇನು ಅಂತಂದ್ರೆ, ಆ ಒಂದು ಶಿರಸಂಗಿ ಲಿಂಗರಾಜ ಅರಸರು ಇದ್ರಾಗ ಆ ಹೆಣ್ಮಗಳ ಹಣ್ಣಿಗೆ ಕಲ್ಲು ಹೋಗದ್ಲಲ್ಲ, ತೋಟದಾಗ ಹೊಟ್ಟಿ ಆಸೆಗಾಗಿ ಆ ಹೆಣ್ಮಗಳು ಕಲ್ಲು ತೋಟಕ್ಕೆ ಹೊಡೆದಿದ್ದ ಅದಕ್ಕೆ ಮಾವಿನ ಗಿಡಕ್ಕೆ. ಅಚಾನಕ್ ಶಿರಸಂಗಿ ಲಿಂಗರಾಜ ಅರಸರು ತೋಟದಾಗ ಅಡ್ಡಾಡಕತ್ತಿದ್ರು. ಮಾವಿನ ಗಿಡಕ್ಕೆ ಬೀಳೋ ಕಲ್ಲು ಹೋಗಿ ಎಲ್ಲಿಗೆ ಬಿತ್ತಂದ್ರೆ ಅವ್ರ ತಲೆಗೆ ಬಿತ್ತದು. ಯಾವಾಗ ತಲೆಗೆ ಬೀಳ್ತದ, ಹಿಂದಿದ್ದವ್ರು ಓಡಿ ಬಂದು ನೋಡ್ತಾರ, ಈ ಮುದುಕಿ ನಿಂತೈತೆ ಅಲ್ಲಿ. ಮೊದಲ ಹೊಟ್ಟೆ ಹಸ್ತೈತಿ, ಹೊಟ್ಟೆ ಹಸ್ತೈತಿ ಅಂತ ಊಟಕ್ಕೆ ಅಂತ ತಿಳ್ಕೊಂಡು ಒಂದು ಹಣ್ಣು ತಿನ್ಬೇಕಂತ ಹೋಗದಾಳ. ಆ ಟೈಮ್ದೊಳಗೆ ಕಲ್ಲು ಹೋಗಿ ಅವ್ರಿಗೆ ಬಿದ್ದೈತಿ. ಒಮ್ಮೊಮ್ಮೆ ಕಷ್ಟ ಅಂದ್ರೆ ಹಿಂಗ ಚಲೋ ಆಕ್ಕವ ಮನುಷ್ಯಾಗ, ಯಾಕಾರ ಬದುಕ್ಬೇಕ್ರಿ ಅನ್ನೋ ಹಂಗನ ಮಾಡ್ತಾವ. ಇನ್ನೇನ್ ನನಗೆ ಬದುಕಕ್ಕೆ ಆಗೋದಿಲ್ಲ ಅನ್ನುವಂಥ ಟೈಮ್ದಾಗ ಭಗವಂತ ಕೈ ಹಿಡಿತಾನ. ಎಲ್ಲಾ ಭಾರ ಅವನ ಮೇಲೆ ಹಾಕಿ ನಿಂತ ಬಿಡೋದು. ಯಪ್ಪ ಇನ್ನೇನ್ ನಂದಿಲ್ಲ, ಎಲ್ಲ ನಿಂದ ನೋಡು ಅಂತ ತಿಳ್ಕೊಂಡು ಹೇಳ್ಬೇಕು. ಅಲ್ಲಿ ಮಠ ಪರೀಕ್ಷೆ ಮಾಡೋನ ಮಾಡವನ, ನಿಂದ ಎಲ್ಲಿ ಮಠ ತಾಕತ್ತೈತಿ, ನೀ ಗುದ್ದಾಡ ಗುದ್ದಾಡ ಅಂತಾನವ. ಯಪ್ಪ ಇನ್ನು ನನ್ನ ಕೈಲಿ ಆಗೋದಿಲ್ಲ, ಇನ್ನೇನಿದ್ರು ನಿಂದ ಅಂತ ತಿಳ್ಕೊಂಡು ಯಾವಾಗ ಅವನ ಮೇಲೆ ಭಾರ ಹಾಕ್ತೀರಿ, ಅವಾಗ ನೀನು ಭಾರ ಕಮ್ಮಿ ಮಾಡಿ ಅವ ಎತ್ಕೋತಾನ ಭಗವಂತ. ಯಾವಾಗ ಆ ಮುದುಕಿ ಅಂತಾಳ, ಇನ್ನು ನಾವು ಉಳಿಯಕ್ಕೆ ಸಾಧ್ಯ ಇಲ್ಲ, ಇನ್ನು ಸತ್ತು ಹೋಗೋದ ಚಲೋ ಅಂತ ತಿಳ್ಕೊಂಡು ಅವ್ರು ಕರ್ಕೊಂಡು ಹೋಗಿ ಮುಂದೆ ನಿಂದಿರಿಸಿದ್ರು. ನಾ ಇಲ್ಲಿ ಕುಂತವ್ರಿಗೆ, ನಮ್ಮ ದೇಶದಲ್ಲಿ ಸಿಖ್ಖರಿದ್ದಾರೆ, ನಮ್ಮ ದೇಶದಲ್ಲಿ ಪಾರ್ಸಿಗಳಿದ್ದಾರೆ, ನಮ್ಮ ದೇಶದಲ್ಲಿ ಕ್ರೈಸ್ತರಿದ್ದಾರೆ. ಆದರೆ ನಾನು ಹುಡುಕುತ್ತಿರುವುದು ಮನುಷ್ಯರನ್ನ. ದಯಮಾಡಿ ಹೇಳಿ ಅವರೆಲ್ಲಿದ್ದಾರೆ? ಎಷ್ಟು ಚಂದ ಐತಿ ನೋಡ್ರಮ್ಮ. ನಮ್ಮ ದೇಶದೊಳಗೆ ಹಿಂದೂಗಳದಾರ, ನಮ್ಮ ದೇಶದೊಳಗೆ ಕ್ರೈಸ್ತರದಾರ, ನಮ್ಮ ದೇಶದೊಳಗೆ ಮುಸ್ಲಿಮರದಾರ, ನಮ್ಮ ದೇಶದೊಳಗೆ ಲಿಂಗಾಯತರದಾರ, ಕುರುಬರದಾರ, ಅವ್ರದಾರ, ಇವ್ರದಾರ, ಎಲ್ಲರೂ ಅದಾರ. ಆದ್ರೆ ನಾವು ಹುಡುಕಾಕತ್ತಿದ್ದು ಮನುಷ್ಯರನ್ನ. ದಯಮಾಡಿ ಹೇಳಿ ಅವರೆಲ್ಲಿದ್ದಾರೆ? ಮನುಷ್ಯರಂತ ಯಾರಿಗಂತಾರ? ಯಾರಿಗನ್ಬೇಕು ಮನುಷ್ಯರಂತೇಳಿ? ಯಾರಿಗೆ ಮನುಷ್ಯರಂತಾರಂದ್ರ, ನಿನ್ನ ನೋವು ನಿನಗೆ ಅರ್ಥ ಆಗಕತ್ತದ ಅಂದ್ರೆ ನೀ ಜೀವಂತದಿ ಅಂತ ತಿಳ್ಕೊಬೇಕು. ನಿನ್ನ ನೋವು ಅಂದ್ರೆ ನಿನಗೆ ಏನಾದ್ರೂ ಆಗೈತಂದ್ರ, ನಿನಗೆ ನೋವು ಆಗೈತಂದ್ರ ಅದು ನಿನಗೆ ಅರ್ಥ ಆಗಕತ್ತದಂದ್ರ ನೀನು ಜೀವಂತದಿ ಅಂತ ತಿಳ್ಕೊಬೇಕು. ಇಲ್ಲ ನನ್ನ ನೋವು ಅಷ್ಟೇ ಅಲ್ಲ, ಮತ್ತೊಬ್ಬರ ನೋವು ಸಹಿತ ನನಗೆ ಅರ್ಥ ಆಗಕತ್ತದ ಅಂತಂದ್ರ ಅವತ್ತು ನೀನು ಮನುಷ್ಯ ಆಗಿ ಅಂತ ಅರ್ಥ. ಇಲ್ಲ ನನ್ನ ಸಂಬಂಧ ಇಲ್ಲಾರ್ದಂತ ವ್ಯಕ್ತಿಗಳ ನೋವು ನನಗೆ ಅರ್ಥ ಆಗಕತ್ತದ ಅಂದ್ರೆ ಅವತ್ತು ಜಗತ್ತಿಗೆ ನೀ ಮಹಾತ್ಮನಾಗಿದ್ದೀಯಾ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಮನುಷ್ಯ ಅನ್ನುವಂಥ ವ್ಯಾಖ್ಯಾನಕ್ಕೆ ಬಹಳಷ್ಟು ಮಂದಿ ಬಹಳ ತರದ ವಿಚಾರ ಹೇಳ್ತಾರೆ. ಮನುಷ್ಯ ಹಕ್ಕಿ ಹಂಗ ಹಾರಾಡೋದನ್ನ ಕಲಿತಿದ್ದಾನೆ. ಹಕ್ಕಿ ಹಂಗ ಹಾರಾಡೋದನ್ನ ಕಲಿತಾನಲ್ಲ, ಎಂತ ದೊಡ್ಡ ವಿಮಾನಗಳು ಹಾರಾಡ್ತಾವ ನೋಡಿರ್ತೀರಲ್ಲ. ಮೀನಿನಂಗ ನೀರಿನೊಳಗೆ ಈಜಾಡೋದನ್ನ ಕಲಿತಿದ್ದಾನೆ. ಹಕ್ಕಿ ಹಂಗ ಹಾರಾಡೋದನ್ನ ಕಲಿತ, ಮೀನಿನೊಳಗ ನೀರಿನಂಗ ಈಜಾಡೋದಂಗ ಕಲಿತ.
ಮನುಷ್ಯ ಮನುಷ್ಯನಾಗಿ ಬದುಕುವುದನ್ನು ಕಲೀಲಿಲ್ಲ ಅಂತ. ಮನುಷ್ಯ ಮನುಷ್ಯ ಆಗ್ಬೇಕಲ್ಲ, ಮನುಷ್ಯತ್ವ ಇಟ್ಕೊಂಡು ಬದುಕಬೇಕಲ್ಲ. ಎಷ್ಟು ಚಲೋ ವರ ಕೊಟ್ಟಾನ್ರಿ, ಜಗತ್ತಿನ ಯಾವ ಪ್ರಾಣಿಗಳಿಗೂ ಮಾತಾಡುವಂಥದ್ದು ಕೊಟ್ಟಿಲ್ಲ, ಚಲೋ ಮಾತಾಡಕ್ ಕೊಟ್ಟಾನಿಲ್ಲ. ಮತ್ತು ಚಲೋ ಮಾತಾಡಿದ್ರೆ ಜಗಳ ಯಾಕೆ ಹಾಕಿದ್ವ ಯವ್ವ? ಒಬ್ಬರು ಚಲೋ ಮಾತಾಡ್ಬೇಕಲ್ಲ. ಮಾತೆತ್ತಿದ್ರು ಸಾಕು, ಕೆಲವು ಮಂದಿ ನೋಡ್ಬೇಕು ಹಂಗ ಮಾತಿನ್ನು ಬಾಯಾಗಿರೋದ್ರಾಗ ಪಟ್ನ ಕಪಾಳ ಹೊಡೆದ ಬಿಟ್ಟಿರ್ತಾರ ಅವ್ರು. ಯಾಕ? ಬಾಳ ಸೃಷ್ಟಿ ಆಗಕತ್ತಿದ್ದ ಈ ಮಾತಿನಿಂದ ಆಗಕತ್ತ. ಮತ್ತು ನಗುವಂಥದ್ದು ಮನುಷ್ಯನಿಗೆ ಅಟ್ಟ ಕೊಟ್ಟಾನ. ಕೆಲವು ಮಂದಿ ಒಟ್ಟ ನಗುದೇ ಇಲ್ಲ, ಯಾವಾಗ ನಗಂಗಿಲ್ಲ ಅವ್ರು. ಬೇಕಾದಾಗ ನೋಡ್ರಿ ನೀವು ಗಂಟು ಮಕ ಹಾಕೊಂಡ ಕುಂತಿರ್ತಾರೆ, ಎಲ್ಲಿ ಹೋದ್ರು ಹಂಗ. ನಾ ಇಲ್ಲಿ ಹೇಳಕತ್ತಿಲ್ಲ, ಒಂದೊಂದು ಊರ ಮನೆಗೆ ಕರ್ಕೊಂಡು ಹೋಗಿರ್ತಾರೆ ನೋಡ್ತೀನಿ. ಅವ್ರು ಅಂತಿರ್ತಾರೆ, ಅಜ್ಜಾರ್ ನಮ್ಮ ಮನೆ ಭಾರಿ ಸ್ಟ್ರಿಕ್ಟ್ ರೀ ಅವರು. ಅವ್ರ ಮನೆಗೆ ಬಂದ್ರ ಅಂದ್ರೆ ಒಟ್ಟ ಯಾರು ನಗಂಗಿಲ್ಲ ನೋಡ್ರಿ. ನಾವು ಏನ್ ದೊಡ್ಡ ಗಣಂದರ ಕೆಲಸ ಅದು ನಗಲಾರ್ದಂಗೆ ಕುಂದ್ರದು. ನಾವು ತಿಳ್ಕೊಂಡು ಒಟ್ಟ ಕೆಲವು ಮಂದಿ ಗಂಭೀರ ಕುಂತ್ರ ನಮ್ ದೊಡ್ಡವ್ರು ಅಂತ ತಿಳ್ಕೊಂಡ್ರಿ ನೀವು. ಗಂಭೀರ ಕುಂತ್ರ ದೊಡ್ಡವ್ರು ಅನ್ನಂಗಿಲ್ಲ, ನಕ್ಕೊಂತ ಕುಂದಿರ್ಬೇಕು. ಅದಕ್ಕೆ ದೊಡ್ಡ ದೊಡ್ಡ ಹಾಸ್ಪಿಟಲ್ ಒಳಗೆ ಲಾಪಿಂಗ್ ಟ್ರೀಟ್ಮೆಂಟ್ ಅಂತ ಮಾಡಕತ್ತಾರೆ. ಲಾಪಿಂಗ್ ಟ್ರೀಟ್ಮೆಂಟ್ ಅಂದ್ರೆ ಏನು? ನಗಸುದು, ಬರೇ ನಕ್ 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 ರೋಗ ಕಳೀತಾರ ಅವ್ರು. ಹಸನದಿಂ ಗಣರೋಗ ವಾಸಿ ಎಪ್ಪುದು, ಹಸನ ಗಣಗಣವೆಂದು ಮಸನದಲ್ಲಿ ನಗಬೇಡ. ಏ ನಗುದ್ರಿಂದ ದೊಡ್ಡ ದೊಡ್ಡ ರೋಗ ಹೊಕ್ಕವ ಅಂತ ಹೇಳ್ಯಾರ ಅಜ್ಜಾರ ಅಂತ ತಿಳ್ಕೊಂಡು ಯಾರಾದ್ರೂ ಮಣ್ಣು ಕೊಡಕ್ ಹೋದ ನಕ್ಕೊಂತ ಮಣ್ಣು ಹಾಕಿದ್ರು ಗತಿ ಹಂಗ? ಸುಮ್ನೆ ಹಂಗ ನಗುದ ನಗದ ಹಾಕದ ಹಾಕದ ಹಂಗ ಹಂಗ ಮಾಡುವಂಗಿಲ್ಲ. ನಗದು ಎಲ್ಲಿ ನಗಬೇಕನ್ನೋದು ಒಂದು ಜಾಣತನನ. ನಿಮಗೆ ಗೊತ್ತಿರ್ಲಿ, ತರುಣ ಸಾಗರ್ಜಿ ಮಹಾರಾಜ್ ಅಂತ ತಿಳ್ಕೊಂಡು ಒಬ್ರು ಹೇಳ್ಯಾರ. ಅವ್ರಂತಾರ, ನಗು ಅನ್ನುವಂಥದ್ದು ನೀನು ನಕ್ಕರೆ ದೇವರ ಧ್ಯಾನವನ್ನ ಮಾಡಿದಂತೆ. ನೀ ನಗಾಕತ್ತಿ ಅಂದ್ರೆ, ಮುಗುಳ್ ನಗೆ ನಗ್ಯಾಕತ್ತಿ ಅಂದ್ರೆ ದೇವರ ಧ್ಯಾನ ಮಾಡ್ದಂಗಂತ. ನೀ ಮತ್ತೊಬ್ಬರನ್ನ ನಗು ಹಂಗ ಮಾಡಿಸಿದಿ ಅಂತಂದ್ರೆ, ಅವ್ರ ಜೀವನದಾಗ ಒಂದಿಷ್ಟು ನಗು ಬರುವ ಹಂಗ ನೀ ಏನಾದ್ರೂ ನಡ್ಕೊಂಡಿದ್ದೆ ಅಂದ್ರೆ ಸ್ವತಃ ದೇವರ ನಿನ್ನ ಧ್ಯಾನವನ್ನ ಮಾಡ್ತಾನಂತೆ ಅನ್ನುವಂಥದ್ದನ್ನ ತರುಣ ಸಾಗರ್ಜಿ ಮಹಾರಾಜ್ ಹೇಳ್ತಾನೆ. ಮತ್ತೆ ನಗು ಹಂಗ ಮಾಡ್ಬೇಕು, ನೀವು ನಗು ಹಂಗ ನೋಡ್ಬೇಕು. ಮತ್ತೆ ಅವ್ರ ನಟ ನೋಡಿ ನಕ್ಕೊಂತ ಹೋಗೋದಲ್ಲ. ನಗುದ್ರ ಭಾಳ ತರ ನಗು ಅದಾವ, ಕುಹಕ ನಗು ಅದಾವ, ಸುಮ್ ಸುಮ್ಕ ನಗು ಅದಾವ. ಮತ್ತೆ ಇಲ್ಲಿ ಬಂದಾಗ ನಕ್ರ ಅಟ್ಟ ಚಲೋ ಅಂತಾರೆ, ಹೋಗೋ ಮುಂದೆ ನಕ್ಕೊಂತ ಹೋದಿರಿ ನೀವು, ಹೋಗೋ ಮುಂದೆ ಚಲೋ ಇದ್ರಿ ಈಗೇನಾತ ಅಂತಾರ ಮಂದಿ. ಮತ್ತಿಷ್ಟೆಲ್ಲ ಆದ್ಮೇಲೆ ನಗಲಾರ್ದಂಗೆ ಕುಂತಾವಂದ್ರ, ಇಷ್ಟೆಲ್ಲ ಆದ್ರೂ ಸಹಿತ ನಗಲಾರ್ದಂಗೆ ಕುಂತಾವಂದ್ರ, ಅದಕ್ಕೆ ಅವ್ರಂತಾರ, ಯಾವರ ಮನ್ಯಾಗ ಒಟ್ಟ ನಗಲಾರ್ದಂಗ, ಹೊರಗೆ ನಗಲಾರ್ದಂಗ ಮಟ್ಟ ಗಂಟು ಮಕ್ಕ ಹಾಕೊಂಡು ಕುಂತಾವಂತಂದ್ರ, ಮನ್ಯಾಗ ಕುಂತಿದ್ವು ಇವು ಬೇರೆ ಅಲ್ಲ, ಸ್ಮಶಾನದಾಗ ಕುಂತಿದ್ವು ಅವು ಬೇರೆ ಅಲ್ಲ. ಅವು ನೋಡ್ರಿ, ಒಂದ್ರ ಮಗ್ಗಲಿಗೆ ಒಂದು, ಒಂದ್ರ ಮಗ್ಗಲಿಗೆ ಒಂದು, ಒಂದ್ರ ಮಗ್ಗಲಿಗೆ ಒಂದು ಕುಂತಾವ, ಒಂದರ ಎದ್ದು ಹೊರಗೆ ಬಂದು ನಕ್ಕವನು. ಮತ್ತೆ ನಗಲಾರ್ದಂಗ ಕುಂದ್ರದು ಸ್ಮಶಾನ, ನಕ್ಕೊಂತ ಕುಂದ್ರದು ಮನಿ. ಮತ್ತೆ ಇಲ್ಲಿ ಮಾಡೋ ಕೆಲಸ ಅಲ್ಲಿ ಮಾಡಕತ್ತಿದಿ, ಅಲ್ಲಿ ಮಾಡೋ ಕೆಲಸ ಇಲ್ಲಿ ಮಾಡಕತ್ತಿ ಅಂದ್ರೆ ಮತ್ತೆ ನಿನ್ನ ಮನುಷ್ಯ ಅನ್ನೋದು ಹೆಂಗ? ನಗು ವರ ಕೊಟ್ಟ ನಮ್ಮ ಪರಮಾತ್ಮ, ನಗಬೇಕು, ಚಂದ ನಗಬೇಕು. ಯಾವಾಗ ಮನುಷ್ಯನಿಗೆ ಹೊರಗೆ ಹಾಕೊಂಡಿರುವಂತ ಆಭರಣಗಳಿಂದ ಮನುಷ್ಯ ದೊಡ್ಡವಾಗೋದಿಲ್ಲ. ಮನುಷ್ಯನಿಗೆ ಮನುಷ್ಯ ಅನ್ಬೇಕಾದ್ರೆ ಈ ಮೈಕ್ ಐತಿ ಇಲ್ಲಿ, ಈ ಮೈಕ್ನೊಳಗೆ ಮೈಕತ್ವ ಇರ್ಬೇಕು. ಮೈಕ್ನೊಳಗೆ ಮೈಕತ್ವ ಇದ್ರೆ ಅಟ್ಟ ನನ್ನ ದನಿ ಹೊರಗೆ ಬರ್ತದ, ಇಲ್ಲ ಅಂತಂದ್ರ ಮೈಕತ್ವ ದನಿ ಹೊರಗೆ ಬರಕ್ ಸಾಧ್ಯ ಇಲ್ಲ. ಮೈಕಿನೊಳಗೆ ಮೈಕತ್ವ ಇರಬೇಕು, ಮನುಷ್ಯನೊಳಗೆ ಮನುಷ್ಯತ್ವ ಇರಬೇಕು. ಮನುಷ್ಯತ್ವ ಇಟ್ಕೊಂಡು ಬದುಕ್ಬೇಕಲ್ಲ. ಮಾನವೀಯತೆ ಬತ್ತು ಹೋಗಬಾರದು, ಆದರ್ಶ ಸತ್ತು ಹೋಗಬಾರದು. ಅಂತದ್ದನ್ನೆಲ್ಲ ಇಟ್ಕೊಂಡು ನಾವು ಬದುಕುವಂತ ಪ್ರಯತ್ನವನ್ನ ಮಾಡ್ಬೇಕು. ಇರಾಕ್ ಮನಿ ಇಲ್ಲ ಅಂದ್ರೆ ಗುಡಿಯಾಗ ಮಲ್ಕೊಂಡು ಜೀವನ ಮಾಡಕ್ ಬರ್ತದೆ, ಉಣ್ಣಾಕ ಅನ್ನ ಇಲ್ಲ ಅಂದ್ರೆ ಮತ್ತೊಬ್ಬರನ್ನ ಬೇಡಿ ಉಣ್ಣಾಕ್ ಬರ್ತದೆ. ನೋಡ್ರಿ, ಇಷ್ಟೆಲ್ಲ ಮಾಡಾಕ್ ಬರ್ತದ.
ಆದ್ರೆ ಮಾನವೀಯತೆ ಇಲ್ಲ ಅಂತಂದ್ರೆ ಮನುಷ್ಯ ಇದ್ದು ಕೂಡ ಸತ್ತಂಗ ಅಂತ ಭಾಳ ಮಂದಿ ಹೇಳ್ತಾರೆ. ಎಷ್ಟು ಮಾನವೀಯತೆ ಇರಬೇಕು ಅಂದ್ರೆ, ಸಂತ ನಾಮದೇವ್ ಅಂತ ತಿಳ್ಕೊಂಡು ಮಹಾರಾಷ್ಟ್ರದಾಗ ಒಬ್ಬ ದೊಡ್ಡ ಸಂತರು ಅವರು. ಅವರು ಸುಮ್ಮನೆ ಕುಂದಿರ್ತಿದ್ರು. ಕುಂತಾಗ ಅವ್ರಿಗೆ ಯಾರ್ಯಾರು ತೊಗೊಂಬಂದು ತಮ್ಮ ಮನ್ಯಾಗ ಮಾಡಿದ್ದ ಅಡಿಗೆ ತೊಗೊಂಬಂದು ಕೊಡ್ತಿದ್ರು. ಅಂತ ಪರಂಪರೆ ಇಟ್ಕೋಬೇಕು. ಯಾರು ಬಂದಾರಂದ್ರೆ ಕೊಡ್ಬೇಕು, ಮಾಡಬೇಕು, ಉಣಸಾಕ ತಿನ್ಸಾಕ. ಏನ್ ಹೊಳ ಬಳ ಮತ್ತೇನ್ ಬರ್ತೈತೆ ಅನ್ನೋದು. ಯಾರ ಮನೆಗೆ ಬರ್ತಾರಪ್ಪ ಅಂದ್ರೆ ಪ್ರೀತಿಯಿಂದ ಕರೆದು, ಏನಿ ಬಂದಿರಿ ಹದುಳ ಬಿದ್ದಿರಿ ಎಂದರೆ ನಿಮ್ಮ ಐಸಿರಿ ಹಾರಿ ಹೋವುದೆ, ಕುಳ್ಳಿರಿ ಎಂದರೆ ನಿಮ್ಮ ನೆಲ ಕುಳ್ಳಿ ಹೋವುದೆ. ಬಸವಣ್ಣವ್ರು ಏನ್ ಕಲಿಸ್ಯಾರ ನಮಗೆ? ಇವನ್ನೆಲ್ಲ ಕಲಿಸ್ಕೊಟ್ಟಾರ. ಬಂದವ್ರು ಸ್ವಾಗತ ಮಾಡೋದನ್ನ ಕಲಿಸ್ಕೊಟ್ಟಾರ. ಬಂದವ್ರನ್ನ ಹೆಂಗ್ ಕರಿಬೇಕಂತ ಹೇಳಿಕೊಟ್ಟಾರ. ಮನೆ ಮುಂದೆ ನಾಯಿಗಳೇ ವೇದ ಅಂತ ತಿಳ್ಕೊಂಡು ಬೋರ್ಡ್ ಹಾಕಿ ಎಚ್ಚರಿಕೆ ಗಂಟಿ ಕೊಡೋದಲ್ಲ. ಅವಾಗ ಭಾಳ ಮಂದಿ ಅಂತಾರ, ಕಟ್ಟಿದ್ ಒಂದ ಐತಿ ಮನ್ಯಾಗ, ಮನೆ ಮುಂದೆ ಒಂದ ನಾಯಿ ಕಟ್ಟಿರ್ತಾರ, ಬೋರ್ಡ್ ಹಾಕಿರ್ತಾರ, ನಾಯಿಗಳಿವೆ ಎಚ್ಚರಿಕೆ. ಗಳಿವೆ ಅಂದ್ರೆ ಇನ್ನೊಂದೆರಡು ಇರ್ಬೇಕಲ್ಲ, ಒಂದ್ ಹೊರಗೆ ಐತಿ, ಉಳ್ಕಿದ್ ಒಳಗದ ಒಂದಂಗ ಅದ ಅರ್ಥ ಅಷ್ಟ. ತಿಳಿದೈತೆ ನಿಮ್ಗೆ ನಾ ಹೇಳೋದು? ಅದಕ್ಕೆ ಅವ್ರು ಹೇಳ್ತಾರ, ಏನಿ ಬಂದಿರಿ ಹದುಳವಿದ್ದರೆ ಎಂದರೆ ನಿಮ್ಮ ಐಸಿರಿ ಹಾರಿ ಹೋವುದೆ, ಕುಳ್ಳಿರಿ ಎಂದರೆ ನೆಲ ಕುಳ್ಳಿ ಹೋವುದೆ. ಒಡನೆ ನುಡಿಲಿಲ್ಲ ಅಂದ್ರೆ ಅಷ್ಟ ಹೋಯ್ತಪ್ಪ. ಚಂದನ ಯಾರು ಮಾತಾಡಕ್ ಬರ್ತೈತಲ್ಲ, ಚಲೋತ್ನ ಈಗ ಬಂದ್ರೇನಪ್ಪ, ಬರ್ರಿಯಪ್ಪ, ಕುಂದ್ರಪ್ಪ. ಅದಕ್ಕೆ ಈ ಮಾತುಗಳನ್ನ ಆಡ್ಕೊಂತಿರ್ಬೇಕು. ಬಂದವ್ರ ಅತಿಥಿ ಸತ್ಕಾರ ಮಾಡ್ಬೇಕು. ಅತಿಥಿ ದೇವೋಭವ ಅಂತ ತಿಳ್ಕೊಂಡು ಹೇಳ್ಕೊಂತ ಬೆಳೆದೇವು ನಾವು. ಮತ್ ಬಂದವ್ರಿಗೆ ಯಾರಿಗೂ ಒಂದು ತುತ್ತು ಅನ್ನನ ಕೊಡ್ಲಿಲ್ಲ ಅಂದ್ರೆ ಅತಿಥಿ ದೇವೋಭವ ಅಂತ ಹೆಂಗ ಆಗ್ತದ? ಹಂಗ ನಾಮದೇವ್ ಅವರು ಬಂದಾರ, ಬರ್ಲಾರದವ್ರು ಬಂದಾರ, ಅವ್ರಿಗೊಂದಿಷ್ಟು ಏನಾರ ಕೊಡ್ಬೇಕಲ್ಲ ಅಂತ ತಿಳ್ಕೊಂಡು ಯಾವ್ದೋ ಒಬ್ಬ ಹೆಣ್ಮಗಳು ಹೋಳಿಗೆ ತಂದಿಟ್ಲಲ್ಲಿ. ಹೋಳಿಗೆ ತಂದಿಟ್ಲಲ್ಲ, ಹೋಳಿಗೆ ತಂದಿಟ್ಟು ಇನ್ನೇನು ತಿನ್ಬೇಕನ್ನೋದ್ರಾಗನ ಯಾರೋ ತುಪ್ಪ ಕೊಟ್ಟಿದ್ರು, ತುಪ್ಪ ಹಚ್ಕೊಂಡು ಹೋಳಿಗೆ ತಿನ್ಬೇಕಂತ ಹಿಂಗ ತುಪ್ಪ ತೊಂಬರಕಂತ ಎದ್ದು ಹೋದ್ರು. ಎದ್ದು ಕೂಡ್ಲೇನ ಒಂದು ನಾಯಿ ಬಂತು, ಆ ತಟ್ಟಿ ಒಳಗಿರುವಂತ ಹೋಳಿಗೆ ತಗೊಂಡು ಓಡಿ ಹೊಂಟು. ಓಡಿ ಹೊಂಟು ಕೂಡ್ಲೇನ ನಾಮದೇವ್ ಅವರು ತುಪ್ಪದ ಗಿಂಡಿ ಏನ್ ಹಿಡ್ಕೊಂಡಿದ್ರಲ್ಲ, ಆ ನಾಯಿ ಓಡಿ ಹೊಂಟಿದ್ದನ್ನು ನೋಡಿ ಅವರು ಓಡ್ಕೊಂತ ಹೊಂಟ್ರು. ಏನ್ ಕೈಯಾಗ ಹಿಡ್ಕೊಂಡು ಹೊಂಟಿದ್ರು ಅಂದ್ರೆ, ನಿಮ್ಮನ್ನ ಕೇಳ್ತೀನಿ ನಾನು, ನಿಮ್ಮ ತಟ್ಟಾಗಿಂದ ಏನಾದ್ರು ನಾಯಿ ಹೋಳಿಗೆ ತಗೊಂಡು ಓಡಿ ಹೊಂಟ್ರೆ ನೀವೇನ್ ಹಿಡ್ಕೊಂಡು ಹೋಕ್ಕಿರಿ? ಹಾ, ಏನ್ರಿ ನೀವ್ ಯಾರು ಅಲ್ಲಿ ಇಲ್ಲ ಇಲ್ಲ ಆದ್ರೆ ಹೇಳಕತ್ತೀರಿ, ಬರಬ್ಬರಿ ಕಟ್ಟಿಗೆ ಹಿಡ್ಕೊಂಡು ಹೋಗ್ತೀರಿ ಅಂತ. ನೀವೇನು ಸದ್ದು ಹೊಡೆದ ಬಿಟ್ಟಿರ ನಂಗೆ ಹೇಳಕತ್ತೀರಿ. ನನಗೆ ಹಂಗ ಹೇಳಕತ್ತಾರ ಭಾಳ ಮಂದಿ, ಕಟ್ಟಿಗೆ ಹಿಡ್ಕೊಂಡು ಹೋಗ್ತೀರಿ, ಕೋಲ್ ಹಿಡ್ಕೊಂಡು ಹೋಕ್ಕಿ. ಅದಕ್ಕ ನಾವು ಮನುಷ್ಯರಾಗಿಲ್ಲ ಇನ್ನು. ಅವ್ರೇನ್ ಹಿಡ್ಕೊಂಡು ಹೋದ್ರು? ಓಡುವಂತ ನಾಯಿಯಿಂದ ಅವ್ರು ಕಲ್ಲ ಕಟ್ಟಿಗೆ ಕೋಲ ಹಿಡ್ಕೊಂಡು ಹೋಗ್ಲಿಲ್ಲ. ಅವ್ರ ಏನ್ ಹಿಡ್ಕೊಂಡು ಹೋದ್ರು ಅಂತಂದ್ರ, थांब रे कुत्र्या थांब, फक्त पुरणपोळी घेऊन जाऊ नकोस रे, तूप सुद्धा घेऊन जा. ಯಾಕೆ ಬರೇ ಅಟ್ಟ ಹೋಳಿಗೆ ಒಯ್ಯಕತ್ತೀಯೋ, ತಡಿಯೋ ನಾಯಿ, ತಡಿ ತಡಿ ತಡಿ, ತುಪ್ಪಕ್ಕೂ ಹೋಳಿಗೆ ಹಚ್ಚಿ ಕೊಡ್ತೀನಪ್ಪ, ಹೋಳಿಗೆಗೆ ತುಪ್ಪ ಹಚ್ಚಿ ಕೊಟ್ಟ ಮೇಲೆ ತಿನ್ನಾಕ ಬಹಳ ರುಚಿ ಆಗ್ತದ. ತುಪ್ಪದ ಬಾಟ್ಲಿ ಹಿಡ್ಕೊಂಡು ನಾಯಿ ಹಿಂದೆ ನೋಡೋಕೊಟ್ಟಿರಲ್ಲ, ಅಂತವ್ರು ಮನುಷ್ಯರಕ್ಕರೆ ಹೊರತಾಗಿ ಕಲ್ಲು ಕೋಲು ಹಿಡ್ಕೊಂಡು ಹೋಗೋರು ಮನುಷ್ಯರಾಗಂಗಿಲ್ಲ. ಚಪ್ಪಾಳಿ ಹೊಡೆದವ್ರ ಮನ್ಯಾಗ ನಾಯಿ ಬಿಡ್ತೀವಿ ನಾವು.
ಹಂಗ ಅನ್ನಕ್ ಚಂದ ಐತಿ, ಕೇಳಕ್ ಚಂದ ಐತಿ, ಹಂಗ ಅನ್ನಕ್ ಆಗ್ತದೇನ್? ಮನುಷ್ಯರಂದ್ರೆ ಇಂಥ ಪ್ರವೃತ್ತಿ ಇರ್ಬೇಕು. ಅಂದ್ರೆ ಇಲ್ಲೇ ನಿಮ್ಗೆ ಶಿರಸಂಗಿ ಲಿಂಗರಾಜ ಅರಸರು ಗೊತ್ತಿರ್ಬೇಕು. ನಾಳೆ 10ನೇ ತಾರೀಕಿಗೆ ಅವ್ರ ಜಯಂತಿ ಐತಿ. ಶಿರಸಂಗಿ ಲಿಂಗರಾಜ ಅರಸರಿಗೆ 6 ಮಂದಿ ಹೆಣ್ಮಕ್ಳು, 6 ಮಂದಿ ಹೆಣ್ಮಕ್ಳು ಅವ್ರಿಗೆ. ಸುಜನೋ ನಯಾತಿ ವೈರಂ ಪರಹಿತಿ ಬುದ್ಧಿರ್ ವಿನಾಶ ಕಾಲೇಪಿ ಛೇದೇಪಿ ಚಂದನ ತರು ಸುರಭಯತಿ ಮುಖಂ ಕುಠಾರಸ್ಯ. ಚಂದನದ ಗಿಡಕ್ಕೆ ಹೋಗಿ ಕೊಡಲಿ ಪೆಟ್ಟು ಹಾಕಿದ್ರೆ ಹೇಗದು ತನ್ನ ಸುವಾಸನೆಯನ್ನ ಕೆಟ್ಟದ್ದು ಬಿಡಂಗಿಲ್ಲಲ್ಲ, ಹಂಗ ಮಹಾತ್ಮರಾಗಿರ್ತಕ್ಕಂಥವ್ರು ಮನುಷ್ಯರಾಗಿರ್ತಕ್ಕಂಥವ್ರು ಹೇಗಿರ್ತಾರ ಅಂದ್ರೆ ಎಷ್ಟೇ ಕಷ್ಟ ಆದ್ರೂ ಸಹಿತ ಮತ್ತೊಬ್ಬರಿಗೆ ಒಳ್ಳೇದನ್ನ ಬಯಸ್ತಾರೆ ಹೊರತಾಗಿ ಸ್ವಂತಕ್ಕೇನೂ ಇಲ್ಲ, ಸಮಾಜಕ್ಕಾಗಿನೇ ಎಲ್ಲ ಅಂತ ಬದುಕವ್ರ. ಶರಣರಿಗೆ ಎಷ್ಟು ಮಂದಿಗೆ ನೋವಾಗೈತೆ ಅಂತ ಮಾಡ್ರಿ ನೀವು. 12ನೇ ಶತಮಾನದ ಶರಣರು ಈ ನಾಡಿಗೆ ಒಂದು ದೊಡ್ಡ ಬೇಸ್ಮೆಂಟ್ ಅನ್ನ ಹಾಕ್ಬಿಟ್ರು, ದೊಡ್ಡ ಪರಂಪರೆಯನ್ನ ಹಾಕಿಕೊಟ್ರು. ಮನುಷ್ಯರ ಕೂಟಾಗ ಹೇಗೆ ಬದುಕಬೇಕು, ಯಾವುದೇ ಒಬ್ಬ ವ್ಯಕ್ತಿ ಬಂದ್ರು ಸಹಿತ ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ. ಬಾಗಿದ ತಲೆ ಇರಬೇಕು, ಮುಗಿದ ಕೈ ಇರಬೇಕು, ಇದನ್ನೆಲ್ಲ ಹೇಳಿಕೊಟ್ಟಾರ ನಮಗೆ. ಆದ್ರೆ ನಾವು ಅದನ್ನ ಯಾರು ಮರೆತು ಬಿಟ್ಟಿವಿ ಅಟ್ಟ. ನಾವು ಯಾವುದನ್ನು ಓದಂಗಿಲ್ಲ, ಯಾವುದನ್ನು ಅಪ್ಕೊಳ್ಳಂಗಿಲ್ಲ. ಮತ್ತೆ ಯಾರು ಹೇಳಕ್ ಬಂದ್ರೆ ಅವ್ರಿಗೆ ಬುದ್ಧಿ ಹೇಳಿ ಹೋಗ್ಬಿಡವ್ರ ಆ ಕಡೆ. ಹಂಗಾಗಬಾರ್ದು ಹೇಳಿ ಪರಂಪರೆಯನ್ನು. ಯಾವಾಗ ಸಿರಸಂಗಿ ಲಿಂಗರಾಜ ಅರಸರದ ಜೀವನದಾಗ ಒಂದು ಘಟನೆ ನಡೀತದಮ್ಮ, ಎಷ್ಟು ವಿಚಿತ್ರ ಹೇಳಾಕ ಕೇಳಾಕ ಚಂದದವ ಅಷ್ಟ. ನೋಡ್ರಿ, ಒಬ್ಬ ಮುದುಕಿ ಆಯಿ ಪಾಪ ಹಸು ಭಾಳ ಆಗಿತ್ತೆ, ಹಸು ಭಾಳ ಆಗಿತ್ತು. ಹಸು ಆಗ್ಯದಲ್ಲ ಅಂತ ತಿಳ್ಕೊಂಡು ಮನ್ಯಾಗ ಅನ್ನ ಕೊಡ್ಲಾರ್ದಕ್ಕೆ ಹಿಂಗ ನಡ್ಕೊಂಡು ಭಾಳ ಮಂದಿ body is present, mind is absent ಆಗ್ಬಾರ್ದಂತ. ನೋಡ್ರಿ, ಯಾವಾಗ ಹೊಟ್ಟೆ ಅನ್ನೋದು ಭಾಳ ಕಷ್ಟ ಐತಿ, ನಿಮ್ಗೆ ಗೊತ್ತಿಲ್ಲ ಇದು. ನಮಗ ಉಣ್ಣಾಕ ಕುಂತ ಕೂಡಲೇ ತಟ್ಟೆ ಒಳಗೆ ಬಿಸಿ ಅನ್ನ ಬರ್ತದೆ. ಇಲ್ಲಿ ಕುಂತವ್ರು ಎಲ್ಲರಿಗೂ ಆ ಪ್ರಾಬ್ಲಮ್ ಇಲ್ಲ. ಉಣ್ಣಾಕ ಕುಂತ ಕೂಡಲೇ ತಟ್ಟೆ ಒಳಗೆ ಬಿಸಿ ಅನ್ನ ಬಂದಿದ್ದಕ್ಕೆ ನಮಗೆ ಊಟದ ಮಹತ್ವ ಗೊತ್ತಾಗೋದಿಲ್ಲ. ಎಷ್ಟೋ ಮಂದಿ ತೊಟ್ಟಿ ಒಳಗೆ ಬಿದ್ದಿರುವಂತ ಅನ್ನವನ್ನ ಸ್ವಚ್ಛಂಗ್ ತೊಳ್ಕೊಂಡು ಉಣ್ಣವ್ರು ರಗಡು ಮಂದಿ ಅದಾರ. ಗೇಣುದ್ದ ಹೊಟ್ಟೆ ಮಾರುದ್ದ ಮನುಷ್ಯನನ್ನ ಆಡ್ತದ. ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವ ಏನೇನಾದ್ರೂ ಮಾಡ್ತಾನ. ಅದಕ್ಕ ಜೇಡ್ರ ದಾಸಿಮಯ್ಯನವ್ರು ಹೇಳ್ತಾರ, ಪರಮಾತ್ಮ ನೀನು ನನ್ನಂಗ ಭೂಮಿ ಮೇಲೆ ಇಲ್ಲ, ನನ್ನಂಗ ಭೂಮಿ ಮೇಲೆ ಹೊಟ್ಟಿ ಇಟ್ಕೊಂಡು ಬಂದಿದ್ದೆ ಅಂದ್ರೆ ಹೊಟ್ಟಿ ಕಷ್ಟ ಎಷ್ಟು ಅನ್ನೋದು ನಿನಗೂ ಗೊತ್ತಾಕತ್ತಪ್ಪ. ಎನ್ನಂತೆ ನೀನೊಮ್ಮೆ ಒಡಲುಗೊಂಡು ತೋರ, ನನ್ನಂಗ ನೀನು ಒಮ್ಮೆ ಈ ಭೂಮಿ ಮೇಲೆ ಒಡಲು ಹಿಡ್ಕೊಂಡು ಭೂಮಿಗೆ ಬಾ, ಅವಾಗ ನನಗೆ ಗೊತ್ತಾಕತ್ತಿ ಒಡಲು ಅನ್ನುವಂಥದ್ದು ಎಷ್ಟು ಕಷ್ಟ ಐತಿ, ಹಸಿವು ಅನ್ನುವಂಥದ್ದು ಎಷ್ಟು ಕಷ್ಟ ಐತಿ ಅಂತ. ಮದರ್ ತೆರೇಸಾ ಹೆಸರು ಕೇಳಿರಿ. ನಮ್ಮ ಮದರ್ ತೆರೇಸಾ ಕೋಲ್ಕತ್ತಾಕ್ ಮೊದಲ ಒಂದು ಕಾನ್ವೆಂಟ್ ಸ್ಕೂಲ್ ಟೀಚರ್ ಆಗಿ ಬಂದವರು. ಅವರು ಬಂದ್ರಲ್ಲ, ಅವ್ರಿದ್ದ ಮನೆ ಮುಂದನ ಒಂದು ಪ್ರಸಂಗ ನಡೀತದ. ಅವ್ರಿದ್ದ ಮನೆ ಮುಂದೆ ಏನಾಗಿತ್ತು, ಪಾಪ ಭಾಳ ಬಡತನ. ಕೆಲವು ಮಂದಿಗೆ ಎಷ್ಟು ಬಡತನ ಐತೆ ಅಂದ್ರೆ ಕೆಲವರಿಗೆ ಹೊಟ್ಟೆಯನ್ನ ಹೊರುವ ಚಿಂತೆ, ಹೊಟ್ಟೆ ಹೆಂಗೆ ಹೊತ್ಕೊಂಡು ಅಡ್ಡಾಡ್ಬೇಕಪ್ಪ ಅನ್ನೋದು ಚಿಂತೆ ಕೆಲವ್ರಿಗೆ ಆದ್ರೆ, ಹಸಿದ ಹೊಟ್ಟೆಯನ್ನು ಹೊರುವ ಚಿಂತೆ ಕೆಲವು ಆದ್ರೆ, ಹೊಟ್ಟೆಯನ್ನು ಹೊರೆಯುವ ಚಿಂತೆ ಕೆಲವರಿಗೆ. ಏನು ಹಸಿದ್ರೆ ಏನು ಉಣ್ಬೇಕನ್ನೋ ಚಿಂತೆ ಕೆಲವರಿಗೆ ಆದ್ರೆ, ಹಸಿವು ಆಗಕ್ಕೆ ಏನು ಉಣ್ಬೇಕನ್ನುವಂಥ ಚಿಂತೆ ಕೆಲವ್ರಿಗೆ ಅದ. ಕೆಲವು ಮಂದಿಗೆ ಹಾಕೊಳಕ್ ಬಟ್ಟೆ ಅದಾವ, ಇನ್ನು ಕೆಲವು ಮಂದಿಗೆ ಹಾಕೊಳಕ್ ಬಟ್ಟೆ ಇಲ್ಲ. ನೀವು ನೋಡ್ರಿ, ಅರಬಿ ಅಂಗಡಿ ಒಳಗಿರುವಂತ ಗೊಂಬಿಗೆ ಬಟ್ಟೆ ಹಾಕಿ ನಿಂದಿರ್ಸಿರ್ತಾರಲ್ಲ, ಮೈ ಮೇಲೆ ಹರಕದ ಬಟ್ಟೆ ಹಾಕೊಂಡು ಒಂದು ಹುಡುಗ ಆ ಬಟ್ಟೆ ಅಂಗಡಿ ಮುಂದೆ ನಿಂತಿರುವಂತ ಗೊಂಬಿ ಬಟ್ಟೆಯನ್ನು ನೋಡಿ ಅಂತಾನಂತ, ನಿನಗೆ ಜೀವ ಇಲ್ಲ, ಮೈ ತುಂಬ ಹಾಕೊಳ್ಳೋಕೆ ಬಟ್ಟೆ ಐತಿ, ನನಗೆ ಜೀವ ಅದ, ಅದ್ರ ಮೈ ತುಂಬ ಹಾಕೊಳ್ಳೋದಕ್ಕೆ ಬಟ್ಟೆ ಇಲ್ಲ. ಇದು ಜಗತ್ತೊಳಗೆ ನಿರಂತರವಾಗಿ ನಡೆದಿರ್ತಾವ. ಇವು ನಮ್ಮ ಜೀವನದಾಗ ನಡೆದವ, ನಿಮ್ಮ ಜೀವನದಾಗ ನಡೀತಿರ್ತಾವ.